ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಶೇರ್ ಮಾಡಿ, ಲೈಕ್ ಮಾಡಿ. ಇವತ್ತು ನಾವು ಮೇಷರಾಶಿಯ ಅದ್ಭುತವಾದಂಥ ಅವರ ವಾರ್ಷಿಕ ಫಲವನ್ನು, ಭವಿಷ್ಯವನ್ನು ತಿಳ್ಕೊಳ್ಳೋಣ. ಮೇಷರಾಶಿಯವರ ಜನವರಿ ತಿಂಗಳಿನ ಭವಿಷ್ಯ ನೋಡಿದ್ರೆ ಕಳತ್ರ ಸೌಖ್ಯವಿರುತ್ತೆ, ದಾಂಪತ್ಯ ಸುಖ ಇರುತ್ತೆ, ಹಣಕಾಸು ಸಾಧಾರಣವಾಗಿರುತ್ತೆ, ಬಂಧು ಬಾಂಧವರಿಂದ ಸಹಾಯ ಹಸ್ತ ಇಲ್ಲ, ಯೋಜಿತ ಕಾರ್ಯಗಳಲ್ಲಿ ವಿಳಂಬ ಆಗುತ್ತೆ, ಆರೋಗ್ಯದ ಕಡೆ ಎಚ್ಚರ ಅತಿ ಅಗತ್ಯ. ಕುಟುಂಬದಲ್ಲಿ ನೆಮ್ಮದಿಯ ವಾತಾವರಣ ಇರುತ್ತೆ, ಬಂಧುಗಳಿಂದ ಅನುಕೂಲ ಮತ್ತು ಸಹಾಯ ದೊರೆಯುತ್ತೆ. ಮನಸ್ಸನ್ನು ಹೊಯ್ದಾಡ್ಲಿ ಬಿಡಬೇಡಿ, ಚಂಚಲ ಮನಸ್ಸನ್ನು ಸ್ವಲ್ಪ ಹಿಡಿದಿಟ್ಕೋಬೇಕು. ಆರೋಗ್ಯ ಸಾಧಾರಣವಾಗಿರುತ್ತೆ. ಗೃಹಿಣಿಯರಿಗೆ, ಮೇಷರಾಶಿಯ ಗೃಹಿಣಿಯರಿಗೆ ಅತ್ಯಂತ ಶುಭ ಕಾಲ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಪ್ರಗತಿ ಕುಂಠಿತ ಆಗುತ್ತೆ, ಪರಿಶ್ರಮ ತುಂಬ ಅಗತ್ಯ ಇರುತ್ತೆ. ಮಾರ್ಚ್ ತಿಂಗಳ ಭವಿಷ್ಯ ನೋಡೋದಾದರೆ ವ್ಯಾಪಾರಸ್ಥರಿಗೆ ತುಂಬ ಅನುಕೂಲ ಕಡಿಮೆ ಇರುತ್ತೆ, ಉದ್ಯೋಗಸ್ಥರಿಗೆ ಲಾಭ ಸಂಭವ, ಗೃಹಿಣಿಯರಿಗೆ ಉತ್ತಮ ಬಾಂಧವ್ಯ ಇರುತ್ತೆ, ಸಹಾಯ ದೊರೆಯುತ್ತೆ ಎಲ್ಲರಿಂದನೂ ಸಹ. ಬಂಧು ಜನರಿಂದ ಉತ್ತಮ ಬೆಂಬಲ, ವಿದ್ಯಾರ್ಥಿಗಳಿಂದ ಉತ್ತಮ ಪ್ರದರ್ಶನ ಬರುತ್ತೆ ಈ ಸಾರಿ. ಏಪ್ರಿಲ್ ತಿಂಗಳ ಭವಿಷ್ಯ ವ್ಯಾಪಾರಸ್ಥರಿಗೆ ಅನುಕೂಲ ಆಗುತ್ತೆ, ಉದ್ಯೋಗಸ್ಥರಿಗೆ ಲಾಭದಾಯಕ ಆದಾಯ ಇದೆ, ಗೃಹಿಣಿಯರಿಗೆ ಉತ್ತಮ ಆರೋಗ್ಯ, ಹಣದ ಹರಿವು ಉತ್ತಮವಾಗಿರುತ್ತೆ, ಬಂಧು ಜನರಿಂದ ತೊಂದರೆ ಬರಬಹುದು, ವಿದ್ಯಾರ್ಥಿಗಳಿಗೆ ಉತ್ತಮ ಪ್ರಗತಿ, ಅಸ್ಥಿರವಾದ ಮನಸ್ಸಿರುತ್ತೆ, ಹೊಸ ಸ್ಥಳಗಳಿಗೆ ತೆರಳುವ ಅವಕಾಶ ಇರುತ್ತೆ. ಮೇ ತಿಂಗಳಲ್ಲಿ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುತ್ತೆ, ಉದ್ಯೋಗಸ್ಥರಿಗೆ ಲಾಭದಾಯಕ ಆದಾಯ ಬರುತ್ತೆ, ಗೃಹಿಣಿಯರಿಗೆ ಉತ್ತಮ ಹೊಂದಾಣಿಕೆ ಇರುತ್ತೆ, ಆರೋಗ್ಯ, ಹಣದ ಹರಿವು ಉತ್ತಮ ಇರುತ್ತೆ, ಬಂಧು ಜನರಿಂದ ತೊಂದರೆ ಬರ್ಬೋದು, ವಿದ್ಯಾರ್ಥಿಗಳಿಗೆ ಉತ್ತಮ ಪ್ರಗತಿ ಕಾಣಿಸಬಹುದು. ಅಸ್ಥಿರ ಮನಸ್ಸನ್ನು ಸ್ಥಿರವಾಗಿಟ್ಕೊಳ್ಬೇಕು, ಧಾರ್ಮಿಕ ಸ್ಥಳಗಳಿಗೆ ತೆರಳುವ ಅವಕಾಶ ಇರುತ್ತೆ. ಜೂನ್ ತಿಂಗಳು ವಿದ್ಯಾರ್ಥಿಗಳಿಗೆ ಅನುಕೂಲ ಕಡಿಮೆ ಇರುತ್ತೆ, ಉದ್ಯೋಗಸ್ಥರಿಗೆ ಲಾಭ, ಗೃಹಿಣಿಯರಿಗೆ ಉತ್ತಮ ಆರೋಗ್ಯ ಇರುತ್ತೆ, ಹೊಂದಾಣಿಕೆ ಕಡಿಮೆ ಇರುತ್ತೆ, ಹಣದ ಹರಿವು ಉತ್ತಮ ಇರುತ್ತೆ, ಬಂಧು ಜನರಿಂದ ತೊಂದರೆ ಆಗ್ಬೋದು, ಸ್ಥಿರ ಮನಸ್ಸು ಇಟ್ಕೊಂಡು ಕೆಲಸ ಮಾಡಬೇಕು. ಸಹೋದ್ಯೋಗಿಗಳಿಂದ ತೊಂದರೆ, ಬಣ್ಣದ ಮಾತುಗಳಿಗೆ ಮರಳಾಗಬಾರ್ದು ನೀವು. ಜುಲೈ ತಿಂಗಳು ಅತ್ಯಂತ ಉತ್ಸಾಹದಾಯಕವಾದ ತಿಂಗಳಾಗಿರುತ್ತೆ. ವಿದ್ಯಾರ್ಥಿಗಳಿಗೆ ಅನಿರೀಕ್ಷಿತ ಫಲ ಬರುತ್ತೆ, ಉದ್ಯೋಗಸ್ಥರಿಗೆ ಲಾಭದಾಯಕ ಹಾಗೆ ಧನಾರ್ಜನೆ ಉತ್ತಮವಾಗಿರುತ್ತೆ, ಗೃಹಿಣಿಯರಿಗೆ ಆರೋಗ್ಯ ಸಾಧಾರಣವಾಗಿರುತ್ತೆ, ಎಚ್ಚರಿಕೆ ಇರಬೇಕು, ಹೊಂದಾಣಿಕೆ ಉತ್ತಮವಾಗಿರುತ್ತೆ, ಹಣದ ಹರಿವು ಉತ್ತಮ, ಬಂಧು ಜನರಿಂದ ಸ್ವಲ್ಪ ತೊಂದರೆ ಆಗ್ಬೋದು, ವಿದ್ಯಾರ್ಥಿಗಳಿಗೆ ಉತ್ತಮ ಪ್ರಗತಿ, ಸ್ಥಿರವಾದ ಮನಸ್ಸು ಅತಿ ಮುಖ್ಯ. ಆಗಸ್ಟ್ ತಿಂಗಳಲ್ಲಿ ಇದು ಸಹ ಅತ್ಯಂತ ಶುಭದಾಯಕ ತಿಂಗಳು. ವಿದ್ಯಾರ್ಥಿಗಳಿಗೆ ನಿರೀಕ್ಷಿತ ಫಲ, ಅಂದರೆ ಅವ್ರು ನಿರೀಕ್ಷೆ ಮಾಡೋದಕ್ಕಿಂತಲೂ ಸಹ ಉತ್ತಮವಾದ ಪ್ರಗತಿ ಕಾಣಿಸುತ್ತೆ. ಉದ್ಯೋಗಸ್ಥರಿಗೆ ಸಂಬಳ ಹೆಚ್ಚಾಗುತ್ತೆ, ಗೃಹಿಣಿಯರಿಗೆ ಆರೋಗ್ಯ ಉತ್ತಮವಾಗಿರುತ್ತೆ, ಹೊಂದಾಣಿಕೆ ಸ್ವಲ್ಪ ಕಷ್ಟ ಇರುತ್ತೆ, ಹಣದ ಹರಿವು ಅಧಿಕ ಆದರೂ ಖರ್ಚು ಅಷ್ಟೇ ಬರ್ತಿರುತ್ತೆ, ಎಚ್ಚರದಿಂದ ಖರ್ಚು ಮಾಡಬೇಕು. ಸೆಪ್ಟೆಂಬರ್ ತಿಂಗಳಲ್ಲಿ ಆರೋಗ್ಯ ಉತ್ತಮ ಇರುತ್ತೆ, ಧನ ಹೂಡಿಕೆಯಲ್ಲಿ ಎಚ್ಚರ ಇರಬೇಕು, ಶುಭದಾಯಕವಾದಂಥ ತಿಂಗಳು, ಸಹೋದ್ಯೋಗಿಯರಿಂದ ಬೆಂಬಲ ಸಿಗುತ್ತೆ, ವಿದ್ಯಾರ್ಥಿಗಳಿಗೆ ಪರಿಶ್ರಮದಿಂದ ಫಲ ಲಭ್ಯ ಆಗುತ್ತೆ, ಉದ್ಯೋಗಸ್ಥರಿಗೆ ಸಂಬಳ ಹಾಗೂ ಖರ್ಚು ಹೆಚ್ಚಾಗುವ ಸಂಭವ ಇರುತ್ತೆ, ಗೃಹಿಣಿಯರಿಗೆ ಆರೋಗ್ಯ ಉತ್ತಮವಾಗಿರುತ್ತೆ, ಹಣದ ಹರಿವು ಅಧಿಕ, ಕಳತ್ರ ಯೋಗ ಇದೆ, ವಿದ್ಯಾರ್ಥಿಗಳಿಗೆ ಉತ್ತಮ ಪ್ರಗತಿ, ಕರ್ತವ್ಯ ಫಲ ಅಧಿಕವಾಗಿ ಸಿಗುತ್ತೆ.
ಅಕ್ಟೋಬರ್ ತಿಂಗಳಲ್ಲಿ ವ್ಯವಹಾರಗಳಲ್ಲಿ ಧೈರ್ಯದಿಂದ ಉತ್ತಮ ಪ್ರಗತಿಯನ್ನು ಕಾಣಬಹುದು. ಭೂಮಿ ಆಸ್ತಿ ತಗೊಳ್ತೀರಾ ಅಂತಂದರೆ ಎಚ್ಚರಿಕೆ ಇರಬೇಕು ಸ್ವಲ್ಪ. ಶುಭದಾಯಕ ತಿಂಗಳಾದರೂ ಸಹ ಸಹೋದ್ಯೋಗಿಗಳಿಂದ ಸಹಕಾರ ದೊರೆಯುತ್ತೆ. ವಿದ್ಯಾರ್ಥಿಗಳಿಗೆ ಪರಿಶ್ರಮ ಅಗತ್ಯ ಇರುತ್ತೆ. ಖರ್ಚು ಹೆಚ್ಚಾಗುವ ಸಂಭವ ಇರುತ್ತೆ. ಗೃಹಿಣಿಯರಿಗೆ ಆರೋಗ್ಯ ತೊಂದರೆ, ಹಣದ ಹರಿವು ಅಧಿಕ ಇರುತ್ತೆ. ಕಳತ್ರ ಯೋಗ, ವಿದ್ಯಾರ್ಥಿಗಳಿಗೆ ಉತ್ತಮ ಪ್ರಗತಿ, ಕರ್ತವ್ಯ ಫಲ ಅಧಿಕ. ನವೆಂಬರ್ ತಿಂಗಳ ಭವಿಷ್ಯ ನೋಡೋದಾದರೆ ವ್ಯವಹಾರಗಳಲ್ಲಿ ಧೈರ್ಯದಿಂದ ಉತ್ತಮ ಪ್ರಗತಿ ಸಿಗುತ್ತೆ. ಭೂಮಿ ಆಸ್ತಿ ಹೂಡಿಕೆಯಲ್ಲಿ ಬುದ್ಧಿವಂತಿಕೆ ನಡೆಯಿಂದ ಲಾಭ. ಹಿರಿಯರ ಉತ್ತಮ ಆರೋಗ್ಯದಿಂದ ಸಂತೋಷ ಆಗುತ್ತೆ. ಸಹೋದ್ಯೋಗಿಗಳ ಸಲಹೆಯಿಂದ ಶುಭವಾಗುತ್ತೆ ನಿಮಗೆ. ವಿದ್ಯಾರ್ಥಿಗಳಿಗೆ ಪರಿಶ್ರಮ ಅಗತ್ಯ. ಗೃಹಿಣಿಯರಿಗೆ ಆರೋಗ್ಯ ತೊಂದರೆ ಕಾಡಬಹುದು. ಹಣದ ಹರಿವು ಅಧಿಕ ಇರುತ್ತೆ. ಕಳತ್ರ ಯೋಗನೂ ಇರುತ್ತೆ. ವಿದ್ಯಾರ್ಥಿಗಳಿಗೆ ಉತ್ತಮ ಪ್ರಗತಿ, ಕರ್ತವ್ಯ ಫಲ ಅಧಿಕ. ಡಿಸೆಂಬರ್ ತಿಂಗಳಲ್ಲಿ ವ್ಯವಹಾರಗಳಲ್ಲಿ ಧೈರ್ಯದಿಂದ ಉತ್ತಮ ಧನಲಾಭ. ಭೂಮಿ ಆಸ್ತಿ ಹೂಡಿಕೆಯಲ್ಲಿ ಬುದ್ಧಿವಂತಿಕೆ ನಡೆಯಿಂದ ಅನುಕೂಲ. ಹಿರಿಯರ ಆರೋಗ್ಯ ಉತ್ತಮವಾಗಿರುತ್ತೆ. ಮಾತನಾಡುವ ವೇಳೆ ಎಚ್ಚರವಿರಬೇಕು. ವಿದ್ಯಾರ್ಥಿಗಳಿಗೆ ಪರಿಶ್ರಮ ಇರುತ್ತೆ. ಉತ್ತಮ ಆರೋಗ್ಯವೂ ಕೂಡ ಇರುತ್ತೆ. ಕರ್ತವ್ಯ ಫಲ ಅಧಿಕ ಇರುತ್ತೆ. ಅವಿವಾಹಿತರಿಗೆ ವಿವಾಹ ಯೋಗ ಇರುತ್ತೆ. ಮೇಷರಾಶಿಯವರಿಗೆ ಈ ವರ್ಷ ಅತಿ ಉತ್ತಮವಾಗಿರುತ್ತೆ. ಆದರೆ ಜನ್ಮ ಜಾತಕವನ್ನು ಪರಿಶೀಲಿಸಿಕೊಂಡು ಅದಕ್ಕೆ ತಕ್ಕ ಪರಿಹಾರಗಳನ್ನು ಮಾಡಿಕೊಂಡು ಮುಂದುವರೆದ್ರೆ ಅತ್ಯಂತ ಯಶಸ್ವಿ ವರ್ಷ ಆಗಿ ಆಗುತ್ತೆ ಈ ವರ್ಷ. ಚಾನಲನ್ನು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಬೆಲ್ಲೈಕನನ್ನು ಒತ್ತಿ. ನಮಸ್ಕಾರ.